ವಿಐಎಸ್‌ಎಲ್ ಕಾರ್ಖಾನೆ ಉಳಿಸುವಂತೆ ಕಾರ್ಮಿಕರು ಸಂಸದ ಬಿ.ವೈ ರಾಘವೇಂದ್ರ ಅವರ ಮುಂದೆ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಸಂಸದರ ಮನೆಯ ರಸ್ತೆಯ ಮುಂದೆ ಬಿಸಿಲಿನಲ್ಲಿ ಕೂತು ಕಾರ್ಮಿಕರು ಪ್ರತಿಭಟನೆಯನ್ನು ನಡೆಸಿದರು. shivamogga ನಗರದ ವಿನೋಬ ನಗರದಲ್ಲಿರುವ ಸಂಸದ ಬಿ.ವೈ ರಾಘವೇಂದ್ರ ಅವರ ಮನೆಯ ಮುಂದೆ ಪ್ರತಿಭಟನೆ ನಡೆಸ್ತಾ ಇರುವಂತಹ ಕಾರ್ಮಿಕರು ಬೇಕೇ ಬೇಕು, ನ್ಯಾಯ ಬೇಕು, ಉಳಿಸಿ ಉಳಿಸಿ ವಿಐಎಸ್‌ಎಲ್ ಉಳಿಸಿ ಎಂದು ಘೋಷಣೆಯನ್ನ ಕೂಗಿದ್ರು. ಮುಂಜಾಗೃತಾ ಕ್ರಮವಾಗಿ ಸಂಸದ ರಾಘವೇಂದ್ರ ಅವರ ಮನೆಯ ಮುಂದೆ ಪೊಲೀಸ್ ಬಿಗಿ ಬಂದೋಬಸ್ತ್ ಭದ್ರತೆಯನ್ನ ಹಾಕಲಾಗಿತ್ತು. 2 ಡಿಎಆರ್ ಹಾಗೂ ಕೆಎಸ್ಆರ್ಪಿ ತುಕಡಿಗಳನ್ನ ಸಂಸದರ ಮನೆಯ ಮುಂದೆ ನಿಯೋಜನೆ ಮಾಡಲಾಗಿತ್ತು. bhadravathi ವಿಐಎಸ್ಎಲ್ನ ಕಾರ್ಮಿಕ ಬಂಧುಗಳು ಮನವಿ ಮಾಡಿಕೊಡಲು ಬಂದಿದ್ದಾರೆ. ಬಂಡವಾಳ ಹೂಡಿಕೆಯ ಟೆಂಡರ್ನಲ್ಲಿ ಯಾರೂ ಭಾಗವಹಿಸಿಲ್ಲ. ನಾಳೆ ದೆಹಲಿಯಲ್ಲಿ ಗೃಹ ಸಚಿವರು ಹಾಗೂ ಅಮಿತ್ ಶಾ ಜಿ ಅವರನ್ನ ಭೇಟಿ ಮಾಡ್ತೇನೆ. ಸೂಕ್ಷ್ಮ ವಿಚಾರ ಆಗಿರುವುದರಿಂದ ಉಳಿಸಲು ಎಲ್ಲಾ ರೀತಿಯ ಪ್ರಯತ್ನ ಮಾಡ್ತೇನೆ ಎಂದು ಪ್ರತಿಕ್ರಿಯೆ ನೀಡಿದರು.
ಮೀಟಿಂಗ್ ಇದೆಯಲ್ಲಪ್ಪ, ನಂಗೆ ಇದು ನನ್ನ ಮಾಡ್ತೀನಿ ನೋಡ. ಈ ಹಗ್ಗ ಜಗ್ಗಾಟ ನಡೀತಾನೆ ಇದೆ.
ರಗಣ, ಒಂದು ಸಾರಿ ಅವಕಾಶ ಮಾಡ್ಕೊಡಿ ರಗಣ, ನಮ್ ಕಡೆ ನೋಡಿ.
ನಾನು ಇದೀನ್ ತಾಯಿ, ನಿನ್ ಜೊತೆ ಇದೀನಲ್ಲವ.
ಒಂದೇ ಒಂದು ಸಾರಿ, ಒಂದೇ ಸಾರಿ ಬದುಕೋದಕ್ಕೆ ಅವಕಾಶ ಮಾಡ್ಕೊಡಿ. ನೀವು ಇಲ್ಲಿ ಇನ್ವೆಸ್ಟ್ ಮಾಡಿ, ನೀವು ಇಲ್ಲಿ ಇನ್ವೆಸ್ಟ್ ಮಾಡಿ.
ಒಳ್ಳೆ ಆಯ್ತು, ನೀನ್ ಹೇಳಿದ್ ಒಳ್ಳೆ ಆಯ್ತು, ನಾನು ಗಮನಿಸ್ತೀನಿ. ನಾನು ಯಾವುದೇ ಕಾರಣಕ್ಕೂ ಆ ಅವಕಾಶ ಅಂತೂ ನಾನು ಕೊಡಲ್ಲ.
ರಾಘಣ್ಣ, ಒಂದು ಸಾರಿ ಇನ್ವೆಸ್ಟ್ ಮಾಡಿ, 1000 ವರ್ಷ ಬದುಕ್ತೀವಿ. ಒಂದು ಸಾರಿ ರಾಘಣ್ಣ, ರಾಘಣ್ಣ ದಯವಿಟ್ಟು ನೋಡಿ. ರಾಘಣ್ಣ,
ನಾನು ನಿನ್ ಜೊತೆ ಇದ್ದೀನಪ್ಪ, ಒಳ್ಳೆ ಒಳ್ಳೆ ದಿಕ್ಕಲ್ಲಿ ತೆಗೆದು ಎಲ್ಲ ನಮ್ಮ ಪ್ರಯತ್ನ ನಿನ್ ಜೊತೆ ಇದ್ದೀನಿ.
ರಾಘಣ್ಣ, ರಾಘಣ್ಣ, ರಾಘಣ್ಣ.
ನಾ ರಾಜ್ಯದಿಂದ 500 ಕೋಟಿಯನ್ನು ಕೊಡ್ತಾ ಇದ್ದಾರೆ ಅಂತ ಸುದ್ದಿ ಬಂತು, ಅದು ತಿಳ್ಕೊಂಡೆ ಅಣ್ಣ, ಸುಳ್ಳು. 1 ರೂಪಾಯಿ ಇಲ್ಲ. ನಮ್ಮ bhadravathi ನಿಮ್ ರಾಘಣ್ಣನ ಶಕ್ತಿ ನೀವು ಅರ್ಥ ಮಾಡ್ಕೊಳ್ರಿ. ಇಡೀ ನಮ್ಮ ಸ್ಟೀಲ್ ಅಥಾರಿಟಿಯಿಂದ ಶುರುವಾದಂತ 3 ಫ್ಯಾಕ್ಟರಿಯಲ್ಲಿ ಮೊದಲು ನಿಲ್ಲಿಸುವಂತ ಪ್ರಯತ್ನ ಆಗಿದಂತ ಮೊದಲನೇ ಫ್ಯಾಕ್ಟರಿ ನಮ್ಮ bhadravathi ಇತ್ತು. 2020 ನಾನು ಅವಾಗೆ ಆದೇಶ ಮಾಡ್ಸಿದ್ದೀನಿ. ಇದು ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಇದ್ರ ಮೇಲೆ ಈ ಹಗ್ಗ ಜಗ್ಗಾಟ ನಡೀತಾನೆ ಇದೆ. ನಾನೊಬ್ಬ MP ಆಗಿ ಈಗ ನೀವು ನನ್ನ ಕಣ್ಣಿಗೆ ನನ್ನ ಗಮನ ತಂದ್ರಿ, ಈ ತರ ಕೊನೆ ಮಳೆ ಹೊಡೆಯೋ ಪ್ರಯತ್ನ ನಡೀತಾ ಇದೆ, ಸೂಕ್ಷ್ಮ ಹೇಳಿದ್ರಲ್ಲ, ಇಷ್ಟು ಹೇಳಿದಲ್ಲ, ನಾನು ಹೇಳ್ತಿದ್ದೀನಲ್ರಿ, ನೀವ್ ಹೇಳಿದ್ ನನ್ ಕಿವಿ ಬಿತ್ತು, ನಾನು ಇವತ್ತೇ ಅದನ್ನು ಅಟೆಂಪ್ಟ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ. ಇದನ್ನೇ ತಾನೇ 1.5 ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇರೋದು. ಹಗ್ಗ ಹರಿದ್ರು ಕೂಡ ಹಗ್ಗ ಗಂಟೆ ಹಾಕೊಂಡು ಹೇಳ್ಕೊಂಡ್ ಬರ್ತಾ ಇರ್ತಾನೆ ರತನ್ನ. ಎಲ್ಲಿ ಬೀಸೋ ತೊನೆ ಅಂತ ತಪ್ಸೋ ಕೆಲಸ ಮಾಡೋಣ, ದೇವ್ರ ಅದ್ ಯಾವತ್ ಕಂಡ್ಬಿಡ್ತಾನೆ ಒಳ್ಳೆ.
ಕಾರ್ಖಾನೆ ಬಂಡವಾಳದಲ್ಲಿ 26 ಕೆಲಸ ಇಲ್ಲ.
26 ಕೆಲಸ ಕೊಟ್ಟು ಕೈ ತುಂಬ ಕೆಲಸ ಕೊಡಿ.
ಗ್ರೇಡ್ ಅದೇ ಗ್ರೇಡ್ ಕೊಡಿಸ್ರಣ್ಣ.
ನಾವು ದುಡಿತೀವಿ, ನಿಮಗೂ ದುಡಿತೀವಿ, ನಿಮಗೂ ದುಡಿತೀವಿ, ಏಸಲು ದುಡಿತೀವಿ.
ಗ್ರೇಡ್ಗಳು ಅಣ್ಣ, ಅಣ್ಣ ಗ್ರೇಡ್ಗಳು ಅದೇ ಕೊಡ್ಸಕ್ ಹೇಳಿ.
ನಮ್ಗೆ 26 ಕೆಲಸ ಕೊಡ್ಬೇಕಣ್ಣ. ಕೈ ಮುಗ್ದು ಕೇಳ್ತೀವಿ ನಿಮ್ಗೆ, 26 ಕೆಲಸ ಬೇಕು.
ಶಾಶ್ವತವಾಗಿ
ಯಾಕೆಂದ್ರೆ 13 ಕೆಲಸ, 15 ಕೆಲಸ, 15 ಕೆಲಸ ನಾವು ಜೀವನ ಮಾಡಕ್ ಆಗೋದೇ ಇಲ್ಲ ಅಣ್ಣ.
ನಮ್ಮ ಮಾಧ್ಯಮ ಸ್ನೇಹಿತರು ನಾನೇ ಬರಕ್ ಕೇಳಿದೆ ತಾನೆ, ಯಾಕೆ ಬರ್ಲಿಕ್ಕೆ ಕೇಳಿದೆ ಹೇಳು? ನಿಮ್ ಧ್ವನಿ ಡೆಲ್ಲಿಗೂ ಮುಟ್ಲಿ ಅಂತ ತಾನೆ ಅವ್ರಿಗೆ ಬರ್ಲಿಕ್ಕೆ ಹೇಳಿದ್ದು, ಅವ್ರು ಮಾಧ್ಯಮದವ್ರು ಬರ್ಲಿಕ್ಕೆ ಹೇಳಿದ್ದು.
ಎಲ್ಲ ಮುಟ್ಟಿಸ್ಬೇಕಣ್ಣ. ಅಣ್ಣ, ನೀವ್ MP ಇದ್ದೀರ, ನೀವೇ ಮುಟ್ಟಿಸ್ಬೇಕು. 26 ಕೆಲಸ ಕೊಡ್ಸಕ್ಕೆ ವ್ಯವಸ್ಥೆ ಮಾಡ್ಕೊಡೋಣ ಅಷ್ಟೇ ನಿಮ್ಗೆ ಕೇಳ್ತಾರೆ ನಾವು.
ಬಂದಿಯಾರ ತಾನೆ ಇಲ್ಲಿ. ಅಂದ್ರೆ ನಾನು ನಿಮ್ಮವನಾಗಿ ಅರ್ಥ ಮಾಡ್ಕೊಂಡ್ರೆ ದಯಮಾಡಿ.
ಸುಮ್ಮನಿರ್ರಿ.
ಸನ್ಯಾಸಿ ಹೇಳ್ಕೊಂಡ್ಲ ಏ ಶಂಕರ, ಸನ್ಯಾಸಿ ಹೇಳ್ಕೊಂಡು ಹೋಗ್ತೀಯಾ?
ಅಣ್ಣ, ಇದು ತಡೀರ ಅಣ್ಣ, ಇದು ಸರ್ಕಾರ ಅಣ್ಣ, ಸರ್ಕಾರ ಪಾಲಿಸಿ ಮ್ಯಾಟರ್ ಅಂತೇಳಿ ಇದು ತಗೊಂಡಿರೋದು. ಪಾಲಿಸಿ ವಿರುದ್ಧ ನಾವು ಹೋರಾಡಬೇಕಾಗಿದೆ.
ವಿಐಎಸ್.